ಬಂದು ಎರಡು ಕಡೆ ಭಾಷಣ ಮಾಡಲು ಹೋಗಿದ್ದಾರೆ. ಚಿಕ್ಕಬಳ್ಳಾಪುರ ಮತ್ತು ಕೋಲಾರಿನ ಒಂದು ಪ್ರಚಾರದ ಸಭೆ ಒಂದು ಕಡೆ ಮಾಡಿದ್ರು. ಹಾಗೆಯೇ ಬೆಂಗಳೂರು ನಗರದ 3 ಕ್ಯಾಂಡಿಡೇಟ್ಸ್, 4 ಕ್ಯಾಂಡಿಡೇಟ್ಸ್ ಪರವಾಗಿ ಬೆಂಗಳೂರು ನಗರದಲ್ಲಿ ಒಂದು ಸಭೆ ಮಾಡಿ ಭಾಳಷ್ಟು ಮಾತುಗಳನ್ನು ಅವರ ಭಾಷಣ ಎಲ್ಲ ಮಾಡಿದ್ದಾರೆ. ಮೋದಿ ಅವ್ರದ್ದು ಹೊಸ ಈಗ ಏನಂತ ಹೇಳ್ತಾರೆ, ಗುರಿ ಏನಂತ ಹೇಳಿದ್ರೆ, ಈಗ ಅವ್ರದ್ದು ಪ್ರಧಾನಮಂತ್ರಿ ಅವ್ರದ್ದು ಹಿಂದೆ ಅವ್ರು ಬಂದಾಗ 10 ವರ್ಷ ಕೊಡಿ ಅಂತ ಹೇಳಿದರು. ಈಗ ಇನ್ನೂ ನನಗೆ 23 ವರ್ಷ ಕೊಡಿ ಅಂತ, 22 ವರ್ಷ, 23 ವರ್ಷ ಕೇಳ್ತಾ ಇದ್ದಾರೆ. 2047ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಅವರು ಏನು ಸಾಧನೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಈ ಭಾರತ ದೇಶವನ್ನು ನಾವು ನನ್ನ ಕನಸಿನ ಅಚ್ಚೇ ದಿನ್ ಕೊಡೋದಕ್ಕೆ, ಆ ಕನಸಿನ ಅಚ್ಚೇ ದಿನ್ ಕೊಡೋದಕ್ಕೆ ಇನ್ನೂ 23 ವರ್ಷ ಬೇಕು ಅಂತ ಹೇಳ್ತಾ ಇದ್ದಾರೆ. ಭಾಳ ತಾಳ್ಮೆಯಿಂದ ನಮ್ಮ ದೇಶದ ಜನ ಅವ್ರು ಹೇಳಿದ ಮಾತೆಲ್ಲ ಕೇಳಿಕೊಂಡು ಅವರ ಏನು ಮಾಡ್ತಾರೆ ಅದನ್ನು ಯಾವುದನ್ನು ಕೂಡ ಪ್ರಶ್ನೆ ಮಾಡ್ದೇ ಒಪ್ಕೊಂಡು ಹೋಗಬೇಕು ಅಂತ ಅವರ ಒಂದು ಉದ್ದೇಶ ಆಗಿದೆ ಅಂತ ಕಾಣ್ತಾ ಇದೆ. ಯಾವ ಆಧಾರದ ಮೇಲೆ ಆ ಒಂದು 2047 ಹೇಳ್ತಾ ಇದ್ದಾರೆ ಅಂತ ಇನ್ನೂ ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ ಮತ್ತು ಅದರ ಪರಿಕಲ್ಪನೆ ಏನು ಅಂತಲೂ ಕೂಡ ಗೊತ್ತಿಲ್ಲ. ಆದರೆ ಒಂದಂತೂ ನಿಜ, 10 ವರ್ಷದ ಅಚ್ಚೇ ದಿನ್ ಬಂದಿಲ್ಲ ಅಂತ ಆಯಿತು, ಮತ್ತು ಇನ್ನೂ ನಾವು ತುಂಬ ಮಾಡಬೇಕಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರ ಭಾಷಣ ಉದ್ದ ಅನೇಕ ವಿಚಾರಗಳೆಲ್ಲ ಪ್ರಸ್ತಾಪ ಮಾಡಿದ್ರು. ಅದೇ ವಿಷಯಗಳನ್ನು ನಾನು ಅವರ ಕೆಲವು ಯೋಜನೆಗಳ ಬಗ್ಗೆ ನಾನು ರಿಪೋರ್ಟ್ ಕಾರ್ಡ್ ಕೊಡ್ತೀನಿ ಅಂತ ಹೇಳಿದ್ರು. ಆ ರಿಪೋರ್ಟ್ ಕಾರ್ಡಲ್ಲಿ ಬಹುಶಃ Karnataka ದಲ್ಲಿ ಅವರು ಏನು ಅವರ 10 ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ ಸ್ಪಷ್ಟವಾದಂಥ ಯಾವುದೇ ಒಂದು ವಿಷಯ ಪ್ರಸ್ತಾಪ ಆಗಲೇ ಇಲ್ಲ. ಅವರ ಕೊಡುಗೆ ಏನು Karnataka ದ ಜನತೆಗೆ, Karnataka ರಾಜ್ಯಕ್ಕೆ? ಡಬಲ್ ಇಂಜಿನ್ ಸರ್ಕಾರ ಕೂಡ ಇತ್ತು 4 ವರ್ಷ ಕಾಲ, ಅದರ ಹಿಂದೆ ನಮ್ಮ ಸರ್ಕಾರ ಇತ್ತು, ಮಧ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಕೂಡ ಇತ್ತು. ಏನು ಸ್ಪಷ್ಟವಾದಂಥ ರೀತಿಯಲ್ಲಿ ನನ್ನಿಂದ Karnataka ಕ್ಕೆ ನಾನು ಅಧಿಕಾರಕ್ಕೆ ಬಂದ ಮೇಲೆ ಇದು ಮಾಡಿದ್ದೀನಿ, ಈ ವಿಶೇಷವಾದಂಥ ಅನುದಾನ ಕೊಟ್ಟಿದ್ದೀನಿ, ಈ ಯೋಜನೆಯನ್ನು ಜಾರಿ ಮಾಡಿದ್ದೀನಿ, ಏನು ಹೇಳಲಿಲ್ಲ. ಅದನ್ನು ಕೂಡ ಮುಂದೆ ಹೇಳ್ತಾ ಇದ್ದಾರೆ, ನಾನು ಮುಂದಿನ ದಿವಸದಲ್ಲಿ ನಿಮಗೆ ಬುಲೆಟ್ ಟ್ರೈನು ಕೂಡ ಕೊಡ್ತೀನಿ ಅಂತ ಏನೋ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆಯಿತಾ? ಸೊ ಈ ರೀತಿಯಾದಂಥ ಹೇಳಿಕೆಗಳನ್ನು ಹೇಳಿ ಏನೋ ದೇಶದಲ್ಲಿ ನಾನು ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೀನಿ. ಇಡೀ ಇವತ್ತು ಇನ್ನೊಂದು ಹೇಳ್ಕೊಂಡ್ರು, ವಿಶ್ವದಲ್ಲೇ ಅನೇಕ ಜನ ಇವತ್ತು ಮೋದಿಯವ್ರನ್ನ ತೆಗೆದಾಕ್ಬೇಕು ಅಂತ ಹೊರಟಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಒಂದು ಕಡೆ ವಿಶ್ವದ ಜನ ಇವ್ರು ಬಂದು ಇವ್ರ ಸಲಹೆ ಮೇಲೆ ಮೋದಿಯವ್ರ ಸಲಹೆ ತೆಗೆದುಕೊಂಡು ನಿರ್ಣಯ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ಕೊಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ವಿಶ್ವದ ಅನೇಕ ದೇಶಗಳಿಂದ ಮೋದಿನ ತೆಗೆಯೋದಕ್ಕೆ ಸಂಚು ಮಾಡ್ತಾ ಇದ್ದಾರೆ ಅಂತ ಅದನ್ನು ಹೇಳ್ತಾರೆ. ಮತ್ತು ವಿರೋಧ ಪಕ್ಷದ ಬಗ್ಗೆ ಹೇಳಿ ಹೇಳ್ತಾರೆ, ನನ್ನ ತೆಗೆಯೋದಕ್ಕೆ ಮಾಡ್ತಾ ಇದ್ದಾರೆ ಅಂತ. ಈಗ ವಿರೋಧ ಪಕ್ಷ ಇರುವಂಥದ್ದು ಮೋದಿಯವರು ಇರಬೇಕು ಅಂತ ನಾವು ವಿರೋಧ ಪಕ್ಷನ ಇರೋದು? ನಾನು ಕೇಳೋದು ವಿರೋಧ ಪಕ್ಷ ಇರೋದು ಇಲ್ಲ ಇಲ್ಲ ಮೋದಿಯವರೇ ಪ್ರಧಾನಮಂತ್ರಿ ಆಗಿರಬೇಕಪ್ಪ, ನಾವು ವಿರೋಧ ಪಕ್ಷಗಳು, ನಾವು ನೀವೇ ಪ್ರಧಾನಮಂತ್ರಿ ಆಗಿ ಅಂತ ನಾವು ಪ್ರಚಾರ ಮಾಡಬೇಕಾ? ಅವ್ರ ಅರ್ಥ ಏನು? ಯಾವುದೇ ವಿರೋಧ ಪಕ್ಷ, ಈಗ ಮೋದಿಯವರು ವಿರೋಧ ಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಾನೇ ಕೆಲಸ ಮಾಡೋದು, ಅಲ್ಲಿಯ ಸ್ಥಳೀಯ ಸರ್ಕಾರದ ವಿರುದ್ಧ ತಾನೇ ಅವ್ರು ಕೆಲಸ ಮಾಡೋದು. ಅವ್ರನ್ನ ತೆಗೆಯೋದಕ್ಕೆ ಅವ್ರು ಹೊರಟಿಲ್ವಾ? ಸರ್ಕಾರಗಳನ್ನು ಅವರ ಅವಧಿಯಲ್ಲಿ ಬೀಳಿಸಿಲ್ವಾ? ಇವರು ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಸರ್ಕಾರಗಳನ್ನು ತೆಗಿತಾರೆ, ಸರ್ಕಾರಗಳನ್ನು ಮುರಿತಾರೆ, ಡಿಫೆಕ್ಷನ್ಗಳು ಮಾಡಿಸ್ತಾರೆ ಮತ್ತು ಅವ್ರ ಮೇಲೆ ಕೇಸ್ಗಳು ಹಾಕ್ಸ್ತಾರೆ, ಜೈಲಿಗೆ ಕಳಿಸ್ತಾರೆ, ಪಾರ್ಲಿಮೆಂಟ್ ಸದಸ್ಯತ್ವದಿಂದ ಅನರ್ಹ ಮಾಡ್ತಾರೆ ಇವರೇ. ಅದು ಮಾಡಿದಾಗ ಇವರು ಪಾಪ ಭಾಳ ದೇಶದ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದಾರೆ.